ಸೂಪರ್, ಚೆನ್ನಾಗಿದ್ದಾರೆ.
ಚೆನ್ನಾಗಿದೆ ಸರ್, ನೀವು ಹೇಗಿದ್ದೀರಾ?
ಆರಾಮ್ ಆರಾಮ್ ಸರ್.
ಸೂಪರ್.
ಸರ್, ರಾಣಿಯಲ್ಲಿ ಸೊ ಹೇಗಿರುತ್ತೆ ಕ್ಯಾರೆಕ್ಟ್ರು?
ಹಾಂ,
ಫುಲ್ ಮಾಸ್ ಅನಿಸ್ತಾ ಇದೆ.
ಹೌದು,
ಪ್ರತಿಯೊಂದು ಪೋಸ್ಟು ಟೀಸರ್ ಎಲ್ಲ ಬಿಟ್ಟಿದ್ದಾರೆ, ಪ್ರತಿಯೊಂದು ಮಾಸ್ ಅನಿಸ್ತಾ ಇದೆ ಸರ್. ಸೊ ಏನು ಸರ್ ಸಿನಿಮಾ ಆ್ಯಕ್ಚುಲಿ ಇದು ಮೊದಲನೇದಾಗಿ ಏನು ಹೇಳ್ತೀರಾ?
Action come entertainment sir.
Action cum action cinema.
Action ಇರುತ್ತೆ.
ಪಕ್ಕಾ ಆ್ಯಕ್ಷನ್ ನಿಮಗೆಲ್ಲ ಇದೆ, ಎಲ್ಲ ಆ್ಯಕ್ಷನ್ ಇದೆ, ರೊಮ್ಯಾನ್ಸ್ ಇದೆ, ಕಾಮಿಡಿ ಇದೆ, out and out mixed emotion movie ಅಂತ ಹೇಳ್ಬೋದು. ನಮ್ಮದು ಆ್ಯಕ್ಷನ್ನಲ್ಲಿ ನಾವಿದ್ದೀವಿ, ಬೇರೆ ಬೇರೆ ಇಲ್ಲ, ಬೇರೆ ಬೇರೆ ಇದೆಲ್ಲ ಇದೆ. So it's a complete commercial movie.
Sir, ಅದೇ ಉಗ್ರಮು, ಕಾಂತಾರ, ಜೇಮ್ಸು ಈ ಥರ ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ನೆನಪಾಗುತ್ತೆ.
ಹೌದು
ಸೊ ಈ ಸಿನಿಮಾದಲ್ಲಿ ಯಾವ ಥರದ ರೋಲ್ ಇರುತ್ತೆ ಅಥವಾ ಹೆಂಗೆ?
ಸರ್, ಇದು ಒಂದು ದೊಡ್ಡ ಸಿನಿಮಾನೇ ಸರ್.
ಹ್ಞೂ
ಸೊ ಈಗ ನಮ್ಮ ಕಿರಣ್ ರಾಜ್ ಅವರು ಬಂದಿದ್ದಾರೆ. ಸೊ ಆ್ಯಕ್ಚುಲಿ ಇದು ಚಿಕ್ಕ ಸಿನಿಮಾ ಅಂತ ಇಲ್ಲ, ಬಟ್ ಇದು ದೊಡ್ಡ ಸಿನಿಮಾನೇ, ಎಲ್ಲ ಈಕ್ವಲ್ ಆಗಿದೆ ಸರ್ ಆ ಥರ.
ಹ್ಞೂ ಹ್ಞೂ ನಿಮ್ಮ ರೋಲೆಲ್ಲ ಹೆಂಗಿರುತ್ತೆ ಅಂದರೆ ಏನು?
ಸರ್, ಇದರಲ್ಲಿ ನಾವು ರವಿಶಂಕರ್ ಸರ್ ಅವರು ತಮ್ಮ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಓ, ರವಿಶಂಕರ.
ಒಂಥರ ಡಿಫ್ರೆಂಟ್ ಜರ್ನಿ ಇದು.
ಹ್ಞೂ
ಒಂದು ನಮಗೆ ಹೆಂಗಂದರೆ, ನಾವು ಸುಮಾರು ಒಂದು 125 ಮೂವೀಸ್ ಮಾಡಿರ್ಬೋದು ಅದರ್ ಲ್ಯಾಂಗ್ವೇಜಸ್ ಇದ್ರೂ.
ಹ್ಞೂ ಹ್ಞೂ
ಬಟ್ಟು ಇದರಲ್ಲಿ ಒಂಥರ ಡಿಫ್ರೆಂಟು. ನಾವು ಪ್ರತಿಯೊಂದು ಹೊಸ ಚಿತ್ರ ಯಾವುದೋ ಪ್ರೊಡಕ್ಷನ್ನು ಯಾವುದೋ ಡೈರೆಕ್ಷನ್ ಮಾಡಬೇಕಾದ್ರೆ ಸೊ ಅದರಲ್ಲಿ ನಮಗೆ ಒಂದು ಹೊಸ್ತನ ಕಾಣಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ಥರ ಈ ಚಿತ್ರದಲ್ಲೂ ಅಲ್ಲಿ thanks to ಡೈರೆಕ್ಟ್ರಿಗೆ ಹೇಳ್ಬೋದು, ಒಂಥರ ಡಿಫ್ರೆಂಟ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಸರ್.
ಹ್ಞೂ
ಅದು ನಾವು ಆ ಕಾಲದಲ್ಲೆಲ್ಲ ಚಿಕ್ಕ ವಯಸ್ಸಿರುವಾಗ ನೋಡಿರೋ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಜೈಲು ಆ ಥರ ಒಂದು, ಸೊ ಅಂಥ ಜಾಗದಲ್ಲಿ ಒಂದು ಬಿಲ್ಡಪ್ ಶಾಟು ಜೈಲಲ್ಲಿ ಒಳ್ಳೆ ಇದು ಮಾಡಿದ್ದಾರೆ ಸರ್.
ಹ್ಞೂ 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 ಸರ್, ನಿಮ್ಮ ಬಗ್ಗೆ ಹೇಳೋದಾದರೆ ಮೊದಲನೇದಾಗಿ.
ಸರ್, ನಮ್ಮ ಬಗ್ಗೆ ಹೇಳೋದಾದ್ರೆ ನಮ್ಮ ಹೆಸರು ಪೃಥ್ವಿರಾಜ್ ಅಂತ.
ಹ್ಞೂ
ಇದಕ್ಕೂ ಮುಂಚೆ ಮಾಡಿದ್ದೀವಿ, ಒಂದು 2-3 ಮೂವಿ ಮಾಡಿದ್ದೀವಿ.
ಹ್ಞೂ
ಸೊ ronny, ಅದ್ರ ಜೊತೆ ronny ಮೂವಿಲಿ ನನ್ನ ಪಾತ್ರ ಬಂದು ರವಿಶಂಕರ್ ಸರ್ ನಮಗೆ ಬಾಸು. ಸೊ ರವಿಶಂಕರ್ ಸರ್ ತಮ್ಮವರು, ನಮಗೆ boss Ravishankar sir.
ಇಬ್ಬರೂ ನೀವು ತಮ್ಮ ಅವರು? ಹಾಂ, ಅದೇ ಒಂದೇ Gang.
So Ravishankar sir ಅವರ ಜೊತೆ ನಾವು, ನನ್ನ ಪಾತ್ರದ ಹೆಸರು ಬಂದು ಬಾಹುಬಲಿ ಅಂತ character name.
ಓ,
Super.
So throughout movie Ravishankar sir ಜೊತೆ ಕ್ಯಾರಿ ಆಗ್ತೀವಿ. ಸೊ ಒಂದು ಲೀಡ್ ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು ಸರ್.
ಬಾಹುಬಲಿ ಅಂದರೆ ಏನು, ಪ್ರಭಾಸ್ ಬಾಹುಬಲಿನ ಹೆಂಗೆ?
ಇಲ್ಲ ಬೇಡ, ಅವರು ಅಮರೇಂದ್ರ ಬಾಹುಬಲಿ ಅವರು ಬೇಡ, ನಾವು ronny Bahubali.
Okay okay.
Ravishankar Kali ಗ್ಯಾಂಗಿಲ್ಲ ಬಾಹುಬಲಿ, ನಾವು ಕಾಳಿ ಅಂತ Ravishankar sir character name.
ಹ್ಞೂ ಹ್ಞೂ ಹ್ಞೂ
So Kali gang, Kali ಶಿಷ್ಯ ಬಾಹುಬಲಿ ಆ ಥರ ಹೇಳ್ಬೋದು.
ಹ್ಞೂ ಅಂದರೆ ಹೀರೋಗೆ ಆಪೋಸಿಟ್ ಇರೋ ಗ್ಯಾಂಗು.
ಹೌದು,
ಹೌದೌದು ಸರ್, ಹೌದು ಸರ್.
ಹಾಂ ಹಾಂ.
ರವಿಶಂಕರ್ ಸರೇ ಮೇನ್ ವಿಲನ್ನು, ಸೊ ಆಪೋಸಿಟ್.
ಹ್ಞೂ ಸರ್, ಹೆಂಗಿರುತ್ತೆ ರವಿಶಂಕರ್ ಸರ್ ಜೊತೆ ಅವರ ತಮ್ಮನ ಕ್ಯಾರೆಕ್ಟರ್ ಮಾಡಿದ್ದು?
ಈ ಎಕ್ಸ್ಪೀರಿಯನ್ಸ್ ಸರ್, ಅದು ಏನಂದರೆ ಸುಮಾರು ಫಿಲಮ್ ಮಾಡಿರ್ತೀವಿ, ಬಟ್ ಇದು ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಜರ್ನಿ ಆಗಿರುತ್ತೆ.
ಹ್ಞೂ ಹ್ಞೂ
ಯಾಕೆಂದರೆ ನಾವು ಒಂದೊಂದು ಹೊಸ ಚಿತ್ರ, ಇವಾಗ ನಾವು 125 ಮೂವೀಸು 135 ಮೂವೀಸ್ ಮಾಡಿದ್ರೂ ನಮಗೆ ಯಾವುದೋ ಒಂದು ಹೊಸ್ತನ ತೋರಿಸ್ಬೇಕು.
ಹ್ಞೂ
ಹೊಸ್ತನ ತೋರಿಸಿದ್ರೇ ಸೊ they is director ಕೈಯಲ್ಲಿದೆ ಅದು.
ಹ್ಞೂ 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 ಹ್ಞೂ
ಅವರು ಒಂದು ಒಳ್ಳೆ ಅದು ಒಂಥರ ಎಕ್ಸ್ಪೀರಿಯನ್ಸ್ ಸರ್, ಅದು ಬೇರೆ ಥರ ಫೀಲೇ ಇತ್ತು.
ಹ್ಞೂ
ಆ ಜೈಲ್ ಸೆಟಪ್ ಆಗಿರ್ಬೋದು, ಅದು ಇಂಡಿವಿಜುವಲ್ ಆಗಿ ಆ ಜೈಲಲ್ಲಿ ನಾನೇ ಕಿಂಗು ಆ ಥರ ಒಂದು.
ಹ್ಞೂ ಹ್ಞೂ
ಸೊ ಅಲ್ಲಿ ನಮ್ಮ hero sir Kiran Raj sir entry ಆಗೋದು, ನಾನು ಸಡನ್ಲಿ ಶಾಕ್ ಆಗಿಬಿಟ್ಟೆ, ಏನಪ್ಪ ಇದು ಇಸ್ ಅಲ್ಲಿ ದೊಡ್ಡ ಆರ್ಟಿಸ್ಟು, ಲೈಕ್ ಎಕ್ಸ್ಪೀರಿಯನ್ಸ್ ಒಂದು 30-40 ಫಿಲಮ್ ಮಾಡ್ದಂಗೆ ಒಂದು ಎಕ್ಸ್ಪೀರಿಯನ್ಸ್ ಯಾವ ಥರ ಒಂದು ಇದಿರುತ್ತೋ ಆ ಥರ ಒಂದು ಫೀಲ್ ಇತ್ತು ಸರ್.
ಹ್ಞೂ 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 ಹ್ಞೂ
ಒಳ್ಳೆ ಗುಡ್ ಎಕ್ಸ್ಪೀರಿಯನ್ಸ್ ಇತ್ತು ಸರ್ ಅದನ್ನು.
ಹ್ಞೂ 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 ಸರ್, ನಿಮ್ಗೆ ಹೆಂಗಿತ್ತು ಅವ್ರ ಗ್ಯಾಂಗಲ್ಲಿ ಇದ್ದು?
ಸರ್, ಎಕ್ಸ್ಪೀರಿಯನ್ಸ್ ಡೆಫಿನೆಟ್ಲಿ ಒಂದು ಮೆಮೊರಬಲ್ ಎಕ್ಸ್ಪೀರಿಯನ್ಸ್. ಯಾಕೆಂದರೆ ರವಿಶಂಕರ್ ಸರ್ನ ನಾನು ಇದರ ಬಿಫೋರ್ ಒಂದು TV ಥಿಯೇಟರಲ್ಲಿ ಈ ಥರ ನೋಡ್ಕೊಂಡು ನಾವು ಬೆಳೆದವರು.
ಹ್ಞೂ ಹ್ಞೂ
ಸೊ ಅವ್ರ ಜೊತೆ ಆ್ಯಕ್ಟ್ ಮಾಡೋದು ಅಂತ ಡೆಫಿನೆಟ್ಲಿ ಒಂದು ಏನು ಹೇಳ್ತಾರೆ, ಭಯ ಆಯಿತು ಫಸ್ಟ್ ನನಗೆ.
ಹ್ಞೂ
ಯಾವಾಗ ನಮ್ಮ ಡೈರೆಕ್ಟರ್ ಸರ್ ಹಿಂಗೆ ರವಿಶಂಕರ್ ಸರ್ ಜೊತೆ ಇರುತ್ತೆ, ನಿಮ್ಮದು ಕಾಂಬಿನೇಷನ್ ಬರುತ್ತೆ ಅಂದಾಗ ನಾನು ರವಿಶಂಕರ್ ಸರ್ ಜೊತೆಲ್ಲ ಫಸ್ಟ್ ಒಂದು ಭಯ ಇತ್ತು. ಸ್ಟಾರ್ಟಿಂಗ್ ಶೂಟಿಂಗ್ ಟೈಮು ಅಷ್ಟೇ ಸ್ವಲ್ಪ ಭಯ ಆಗ್ತಿತ್ತು.
ಹಾಂ ಹಾಂ
ಅಂದರೆ ಮಾತಾಡ್ಸೋಕಲ್ಲ ಸರ್ಗೆ, ಸರ್ ಅವರು ಒಳ್ಳೆ ಹೈಟು, ಫಿಸಿಕ್ಕು, ವಾಯ್ಸು.
ಹ್ಞೂ
ನಾವು ಸರ್ ನಮಸ್ತೆ ಸರ್, ನಮಸ್ತೆ ಮ್ಯಾನ್ ಅಂದರೆ ಸ್ಟಾರ್ಟಿಂಗ್ ಅಷ್ಟು ಆದರೆ ಹೋಗ್ತಾ ಹೋಗ್ತಾ ಸ್ವಲ್ಪ ಸ್ವಲ್ಪ ಪರಿಚಯ ಆದ್ವಿ. ಬಟ್ ಭಯ ಆಯಿತು ಸರ್. ಹಾಂ, ಮತ್ತು ಒಂದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಡೆಫಿನೆಟ್ಲಿ ಸರ್.
ಹ್ಞೂ
ಮತ್ತು ಸಾಕಷ್ಟು ವಿಷಯ ಕಲ್ತ್ವಿ ನಾವು ರವಿಶಂಕರ್ ಸರ್ ಜೊತೆ ವರ್ಕ್ ಮಾಡಿ, ಹೇಗೆ ಆರ್ಟಿಸ್ಟ್ ಹೇಗೆ ಆ್ಯಕ್ಟಿಂಗ್, ಅವ್ರದ್ದು ಕ್ಯಾರೆಕ್ಟ್ರಿಗೆಲ್ಲ ಹೇಗೆ ಪಾತ್ರ ಪ್ರಿಪ್ರೇಷನ್ ಮಾಡಬೇಕು, ಮತ್ತು ವಾಯ್ಸ್ ಡಬ್ಬಿಂಗ್ ಅದ್ರ ಬಗ್ಗೆ ಎಲ್ಲ ಸಾಕಷ್ಟು ಒಂದು ವಿಷಯಗಳು ತಿಳ್ಕೊಂಡ್ವಿ ನಾವು.
ಹ್ಞೂ
ಒಬ್ಬ ಆರ್ಟಿಸ್ಟ್ ಏನು ಹೇಗಿರಬೇಕು ಅನ್ನೋದು ವಿಷಯಗಳು ನಾವು ರವಿಶಂಕರ್ ಸರಿಂದ ತಿಳ್ಕೊಂಡೆ ಸರ್. ಹೌದು ಹೌದು.
ಹ್ಞೂ ಅಂದರೆ ಸರ್, ಈಗ on screen Ravishankar sir full villain ಆ ಥರ ಇದೆಲ್ಲ, ಆಫ್ ಸ್ಕ್ರೀನ್ ಶೂಟಿಂಗ್ ಸೆಟಲ್ಲೆಲ್ಲ ಹೆಂಗಿರ್ತಾ ಇದ್ರು ಸರ್? ಅಂದರೆ ಕಾಮಿಡಿ ಥರ ಇರ್ತಾ ಇದ್ರ ಅಥವಾ ಯಾವ ಥರ ಅವ್ರದ್ದು ಹೆಂಗಿರ್ತಾ ಇತ್ತು?
ಇಲ್ಲ ಸರ್, ಪ್ರತಿಯೊಂದು ವಿಲನ್ಗಳು ನೋಡಬೇಕಂದ್ರೆ ಆನ್ ಸ್ಕ್ರೀನಲ್ಲಿ ಒಂಥರ ಟೆರರ್ ಆಗಿರ್ತಾರೆ.
ಹೌದು.
ಬಟ್ ರಿಯಲ್ ಲೈಫಲ್ಲಿ ಆಫ್ ಸ್ಕ್ರೀನಲ್ಲಿ ಸಾಧು ಪ್ರಾಣಿ ಥರ ಇರ್ತೀವಿ ಸರ್, ಅಷ್ಟೇ.
ಬಟ್ ಆಫ್ ಸ್ಕ್ರೀನ್ ಅದ್ರ ಆಪೋಸಿಟ್ ಅಂತ ಹೇಳ್ಬೋದು.
ಕಾಮಿಡಿಗಳು ಮಾಡಿಕೊಂಡು
ಹ್ಞೂ
ಆರಾಮಾಗಿ ಒಂದು ಕಾಮಿಡಿ ಎಲ್ಲ ಮಾಡ್ಕೊಂಡು ಜಾಲಿಯಾಗಿ ಇರುತ್ತೆ, ಒಂದು ಹೆಲ್ದಿ ಎನ್ವೈರ್ನ್ಮೆಂಟ್ ಇರುತ್ತೆ ಸರ್.
ಎಂಟರ್ಟೈನ್ ಮಾಡ್ಕೊಂಡು ಇರ್ತೀವಿ.
ಅವ್ರ ಜೊತೆ ಏನೋ ವಿಷಯಗಳು ಮಾತಾಡ್ತಿರ್ತಾರೆ, ಒಂದು give and take policy share ಮಾಡ್ತಿರ್ತಾರೆ ಏನೋ ವಿಷಯಗಳು.
ಹ್ಞೂ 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 ಹ್ಞೂ
ನಮಗೆ ಅಂಥದ್ದೇನು ನಾವು ಹೇಳಿದಾಗ ಅದೇ ಫಸ್ಟು ಭಯ ಆಗ್ತಿತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಅಂದರೆ ಆರಾಮಾಗಿರೋರು, ಆರಾಮಾಗಿ ಮಾತಾಡ್ಕೊಂಡು ಎಲ್ಲ ಟೈಮ್ ಸ್ಪೆಂಡ್ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಒಂದು ಹೆಲ್ದಿ ಎನ್ವೈರ್ನ್ಮೆಂಟ್ ಇರ್ತಿತ್ತು, ಅದಂತೂ ಹೌದು.
ಹ್ಞೂ ಸರ್, ಕಿರಣ್ ರಾಜ್ ಅವ್ರ ಕಾಂಬಿನೇಷನ್ ಇದೆಯಾ ನಿಮ್ಮದು ಅವ್ರದ್ದು?
ಹೌದೌದು, ಕಾಂಬಿನೇಷನ್ ಇದೆ ಸರ್. ಯಾಕಂದರೆ ನಮ್ಮದು ಸೋಲೋ ಫೈಟ್ಸು, ಅದೇ ನಾನು ಹೇಳದ್ನಲ್ಲ ಮುಂಚೆನೇ, ಒಂದು ಜೈಲ್ ಸೆಟಪ್ ಹಾಕಿದ್ರು HMTಯಲ್ಲಿ.
ಹ್ಞೂ ಹ್ಞೂ
ಸೊ ನಾನು ಚಿಕ್ಕ ವಯಸ್ಸಲ್ಲಿ ಅಮಿತಾಬ್ ಬಚ್ಚನ್ ಸರ್ದು ಆ ಥರ ಒಂದು ದೊಡ್ಡ ದೊಡ್ಡ ಹೀರೋಗಳು ಆ ಕಾಲದಲ್ಲಿ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಆ ಫೀಲ್ ಮಾಡಿರ್ತೀನಿ.
ಹ್ಞೂ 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 ಹ್ಞೂ
ಆ ಒಂದು ಸೆಟಪ್, ಜೈಲ್ ಸೆಟಪ್ಗಳು ಅಂಥ ಒಂದು ಸುಮಾರು ಒಂದು 1000 ಜನ ಮೇಲೆ ಇದ್ದರು sir. Maybe I think 70, ಇರ್ಬೋದು, 700 800 ಮೇಲೆ ಇರ್ಬೋದು.
ಇರ್ತಿದ್ರು.
ಅಷ್ಟು ಜನ, ಅಷ್ಟು ಎಂಟರು HMTಯಲ್ಲೇ.
Gang artist, junior artist,
ಹ್ಞೂ ಹ್ಞೂ.
ಅದರಲ್ಲಿ ಇಬ್ಬರು ಸೋಲೋ,
ಅಷ್ಟು ಜನ junior artist.
ಹಾಂ, junior artist, fighters, ಗ್ಯಾಂಗಿಂಗು ಎಲ್ಲ ಇದ್ದರು.
gang artist, fighters, junior artist
ಅದರಲ್ಲಿ ನಮ್ಮದು main lead so Kiran Raju sir ಮತ್ತು ನಮ್ಮದು ಸೋಲೋ ಫೈಟ್ಗಳಿತ್ತು.
ಹ್ಞೂ ಹ್ಞೂ
ನಾನು ಅಲ್ಲೇ ಫಿದಾಗ್ಬಿಟ್ಟೆ. ಓ ಓಕೆ. ಸೊ ಕೆಲವರು ಕೇಳ್ತಾರೆ, ಏನು ಸರ್ ಉಗ್ರಂ ರವಿ ಅವ್ರು ಬಂದರೆ ನಿಮ್ಮ ಹಿಂದ್ಗಡೆ ಸುಮಾರು 200-300 ಜನನೇ ಬರ್ತಾರೆ ಎಲ್ಲ ಫಿಲಮ್ಮು ದೊಡ್ಡ ದೊಡ್ಡ ಆರ್ಟಿಸ್ಟ್ ಜೊತೆ ಅಂತ.
ಹ್ಞೂ ಹ್ಞೂ
ಅದೇನೋ ದೇವರ ಆಶೀರ್ವಾದ. ಸೊ ಅದೇ ಥರ ನಮಗೆ ನಮ್ಮ ಚಟಿ ಸರು, ಡೈರೆಕ್ಟರ್ ಸರು ಆ ಥರ ಒಂದು ಕ್ರಿಯೇಟಿವಿಟಿ ಮಾಡಿ ನನಗೆ ಅಲ್ಲಿ ನಮಗೆ ಆ ಸೆಟ್ಟನ್ನು ನೋಡಬೇಕಾದ್ರೆ ನಮಗೆ ಫುಲ್ ಗೂಸ್ ಬಂಪ್ ಅನಿಸ್ತು ನೋಡಿ.
ಹ್ಞೂ
ಆ ಜಾಗದಲ್ಲಿ ಮಾಡಬೇಕಂದ್ರೆ ಒಂಥರ ಇನ್ವಾಲ್ವ್ಮೆಂಟ್ ಆಗುತ್ತೆ. ಅದರಲ್ಲೂ ಹೀರೋ ಬರ್ತಾ ಇದ್ದಾರೆ ಅಂದರೆ, ಯಾಕಂದರೆ ನಾವು ಒಂದೊಂದು ಚಿತ್ರದಲ್ಲೂ ನಾವು ಹೊಸತನ ತೋರಿಸ್ಬೇಕು.
ಹ್ಞೂ ಹ್ಞೂ
ಅದಲ್ಲಿ ಅವರು ಡೈರೆಕ್ಟ್ರು ಒಂದು ಫೀಲ್ ಮಾಡಿ ಕೊಟ್ಟಿದ್ದಾರಲ್ಲ, ಸೊ ಉಗ್ರಂ ರವಿಗೆ ಈ ಥರ ಒಂದು ಕ್ಯಾರೆಕ್ಟ್ರ್ ಫಿಕ್ಸ್ ಮಾಡೋಣ ಅಂತ.
ಹ್ಞೂ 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 ಹ್ಞೂ.
Super sir, really great.
ಉಗ್ರಂ ಮಂಜು, ಉಗ್ರಂ ರವಿ ಇಬ್ಬರು ಇದ್ದಾರೆ ಫಿಲಮಲ್ಲಿ.
ಹೌದು.
ಸರ್, ನಿಮಗೆ ಅಂದರೆ ಏನು ಕಿರಣ್ ರಾಜ್ ಅವ್ರ ಕಾಂಬಿನೇಷನ್ ಆಗಿರ್ಬೋದು ಅಥವಾ ಫೈಟ್ ಸೀನು, ಗ್ಯಾಂಗಲ್ಲಿ ಇರ್ತೀರಾ, ಬಟ್ ಆ್ಯಕ್ಚುಲಿ ಏನೇನು ಮಾಡ್ತೀರಾ ಅಥವಾ ಹೆಂಗೆ ಹೆಂಗಿರುತ್ತೆ?
ಇದೆ ಸರ್. ಮೂವಿಲಿದೆ ನಮ್ಮದು ಅವ್ರದ್ದು ಕಾಂಬಿನೇಷನ್. ಫೈಟ್ಸಲ್ಲಿ ಫೈಟ್ ಇದೆ, ಡೈಲಾಗ್ ಕಾನ್ವರ್ಸೇಷನ್ ಎಲ್ಲ ಇದೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಏನಂದರೆ ಫೈಟ್ಸ್ ನಮ್ಮದು, ನಾನು ಕಿರಣ್ ಬ್ರೋ ಒಂದು ಮೇ ಬಿ ಒಂದು ಮೂರ್ನಾಲ್ಕು ಫೈಟ್ ಇದ್ದಾವೆ ನಮ್ಮದು ಅವ್ರದ್ದೆಲ್ಲ ಜೊತೇಲಿ.
ಹ್ಞೂ ಹ್ಞೂ. ಹಾಂ ಹಾಂ.
ಫೈಟ್ ಮಾಡಬೇಕಂದ್ರೆ ಅಷ್ಟೇ, ಒಂದು ಏನೇ ಒಂದು ಶಾರ್ಟ್ಸ್ ಈಗ ಫೈಟ್ ಮಾಡೋವಾಗ ಈಗ ಏನೋ ಟಚ್ ಆಗೋದು, ಜ್ವರ ಕೇಳೋರು, ಏನೇ ಜ್ವರ ಬಿತ್ತಾ, ಏಟಾಯ್ತಾ ಹೇಳಿ.
ಹ್ಞೂ ಹ್ಞೂ
ಏ ಇಲ್ಲ ಬ್ರೋ ಅಂದರೆ ಒಂದು ಕೇರಿಂಗ್ ಇತ್ತು ಒಂದು ತುಂಬ ನೀಟಾಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ವಿನೋದ್ ಮಾಸ್ಟ್ರು ಅಫ್ಕೋರ್ಸ್ ಅವರು ತುಂಬ ನೀಟಾಗೆ
ಹ್ಞೂ ಹ್ಞೂ
ಅದಂತೂ ಹೇಳ್ಬೇಕು ಸರ್, ವಿನೋದ್
ಹ್ಞೂ
ಪ್ಲ್ಯಾನ್ ಮಾಡೋರು ಮಾಸ್ಟ್ರು ಫೈಟ್ ಮಾತ್ರ.
ಮಾತ್ರ ಜೊತೆ ಸುಮಾರು ಮೂವಿಗಳು ಮಾಡ್ತಾಯಿದ್ದೀನಿ.
ಹ್ಞೂ
ಬಟ್ ಇದರಲ್ಲಿ ತುಂಬ ಬೇರೆ ಥರನೇ ಎಫೆಕ್ಟ್ ಮಾಡ್ಬೋದು.
ಹೌದು,
ಹ್ಞೂ
ಅದು ಏನಂದರೆ ಇದರಲ್ಲಿ ಏನಂದರೆ ಚಪ್ಪಲ್, ಹವಾಯಿ ಚಪ್ಪಲ್ಲು, ಪ್ಯಾರಾಗಾನ್ ಚಪ್ಪಲ್ ಹಾಕಿರೋದು.
ಹ್ಞೂ
ಅದು ಒಂಚೂರು ನಮಗೆ ಸೆಟ್ಟಿಂಗ್ ಏನಾದರೂ ಆದರೆ ಸ್ಲಿಪ್ ಆಗೋದು. ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡಿ ವಿನೋದ್ ಸರ್ ಮಾಸ್ಟ್ರಿಗೆ ತುಂಬ thanks ಹೇಳ್ಬೇಕು ಸರ್. ತುಂಬ ಚೆನ್ನಾಗಿಯೇ ಮಾಡಿದ್ದಾರೆ ಇಲ್ಲಿ
ಹ್ಞೂ
ಎಲ್ಲೂ ಸಹ ಒಬ್ಬ ಆರ್ಟಿಸ್ಟ್ ಆಗಲಿ, ಒಬ್ಬರು ಫೈಟರ್ ಆಗಲಿ, ಯಾರಿಗೂ ಸಹ ಏನೋ ಒಂದು ಸ್ಕ್ರ್ಯಾಚ್ ಆಗದೆ ನೀಟಾಗೆ ಫೈಟ್ನ ಕಂಪೋಸ್ ಮಾಡ್ತಿದ್ರು.
ಬೇರೆ ಥರ. ಹೌದು.
ಹ್ಞೂ
ಮತ್ತು ನಮ್ಮ Kiran bro of course is a multi talented person. ಅವರು ಆ್ಯಕ್ಟಿಂಗ್ ಇರ್ಬೋದು, ಡ್ಯಾನ್ಸ್, ಫೈಟ್ ಎಲ್ಲ ಎಕ್ಸ್ಟ್ರಾಡಿನರಿ ಆಗಿ ಮಾಡ್ತಿದ್ರು ಮಾತ್ರ. ನಾವು ನೋಡಿ ಏ ಬಿಡಿ ಬ್ರದರ್ ಸೂಪರ್ ಅಂದರೆ ನಮ್ಗೆ ಅನ್ಸೋದು, ಏ ಇಲ್ಲ ಗುರು ಬಂದರು ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೊಬ್ಬರು ಕಮರ್ಷಿಯಲ್ ಹೀರೋ ಬಂದರು Ronnyಯಿಂದ ಅನ್ಸೋದು ನಮಗೆ.
ಹ್ಞೂ ಹ್ಞೂ ಹ್ಞೂ
ಅದು ಹೌದು, ಒಂದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಸರ್ ಅವ್ರ ಜೊತೆ. ಸೆಕೆಂಡ್ ಪ್ರಾಜೆಕ್ಟ್ ಇದು ನಮ್ಮ ಕಿರಣ್ ಬ್ರೋ ಇದ್ರು ಬಿಫೋರ್ ಒಂದು ಮಾಡಿದ್ದೆ ಬಡ್ಡೀಸ್ ಅಂತ.
ಹ್ಞೂ
ಸೊ ಅದಾದಮೇಲೆ ಇದು ಸೆಕೆಂಡ್ ಪ್ರಾಜೆಕ್ಟ್. ಸೊ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ ಮತ್ತು ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡಿದ್ದೀವಿ ಅನ್ನೋ ಒಂದು ಖುಷಿ ಇದೆ.
ಹ್ಞೂ
ಒಬ್ಬ ರೈಟ್ಫುಲ್ ಹೀರೋ ಜೊತೆ ಆ್ಯಕ್ಟ್ ಮಾಡಿದೆ ಅನ್ನೋ ಒಂದು ಖುಷಿ ಇದೆ, ಅದೊಂದು ಹೇಳ್ಬೋದು ಸರ್.
ಹ್ಞೂ ಹ್ಞೂ. ಸರ್, ಆರ್ಟಿಸ್ಟಾಗಿ ಎಷ್ಟು ವರ್ಷ ಆಯ್ತು, ಎಷ್ಟು ಸಿನಿಮಾ ಆಯ್ತು ಸರ್ ನಿಮ್ಮದು?
ಸರ್, ಆ್ಯಕ್ಚುಲಿ ನಾನು ಸ್ಟಾರ್ಟ್ ಮಾಡಿದ್ದು 97, ಅವಾಗ ತುಂಬ ಚಿಕ್ಕ ಹುಡುಗ.
ಅವಾಗಲೂ ಸ್ಟಾರ್ಟ್
ಹೌದೌದೌದು, 2001, 2, 3 ನಾನು ಸ್ಟಾರ್ಟ್ ಮಾಡಿದ್ದಂದರೆ ಇದು ಆದಿಲೋಕೇಶ್ ಅವ್ರದ್ದು ಗ್ಯಾಂಗ್ ಲೀಡರ್ ಅಂತ.
ಓ. ಹ್ಞೂ ಹ್ಞೂ
ಅದಲ್ಲಿ ನಮ್ಮ ಫ್ರೆಂಡ್ಸ್ ಅವರು, ಕಸಿನ್ಸ್ ಅವರ ಪ್ರೊಡ್ಯೂಸರು, ಅದ್ರ ಮುಖಾಂತರ ಒಂದು ಕ್ಯಾರೆಕ್ಟ್ರ್ ಮಾಡಿದ್ರು ಗ್ಯಾಂಗ್ ಲೀಡರ್ ಅಂತ.
ಹ್ಞೂ ಹ್ಞೂ ಹ್ಞೂ.
ಸುತ್ತಮುತ್ತ ಅದ್ರಿಗೆ ಒಂದು ವಾರ ವೆಯ್ಟ್ ಮಾಡಿ ಅದು ರಿಲೀಸ್ ಆಗೋಕ್ಕೆ ಮೇ ಬಿ ಒಂದು 500 5 ಇಯರ್ಸ್ ಆಗಿರ್ಬೋದು ಸರ್, 5 ವರ್ಷ ಆಯಿತು.
ಓ.
ಅಷ್ಟೊತ್ತಿಗೆ ನಾನು ವಂಶಿ, ಕಿರಣ್ ಬೇಡಿ, ಜಂಗ್ಲಿ, ನಮ್ಮ ಅಪ್ಪಾಜಿಯವರು ಯಾವತ್ತೂ ಅವ್ರದ್ದು ಬ್ಲೆಸ್ಸಿಂಗ್ ಇರುತ್ತೆ, ವಿಷ್ಣುವರ್ಧನ್ ಅಪ್ಪಾಜಿಯವ್ರದ್ದು, ಬಳ್ಳಾರಿ ನಾಗ ಎಲ್ಲ ಮಾಡಿಕೊಂಡು ಫೈನಲಿ ಉಗ್ರಮಲ್ಲಿ ಒಂದು ಎಂಟ್ರಿ ಕೊಟ್ಟರು ಆ ದೇವರು.
ಹ್ಞೂ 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 ಹ್ಞೂ
ಸೊ ಉಗ್ರಂ ಇಲ್ಲ ಅಂದರೆ ಇವಾಗ ಉಗ್ರಂ ರವಿ ಇಲ್ಲ, ಏನಾಗ್ತಿದ್ದೋ ಗೊತ್ತಿಲ್ಲ. Because ನಾವು state level goal keeper football.
ಹ್ಞೂ.
So sir, ಆಮೇಲೆ ಬಿಫೋರ್ ಆ್ಯಕ್ಟಿಂಗ್ ನಾನು ಇವಾಗೂ 125 ಮೂವೀಸ್ ಆಗಿರ್ಬೋದು, 120 130 ಆಗಿರ್ಬೋದು.
ಹೌದಾ? ಓ.
ಇದ್ರೂ ಇವಾಗ ಎಲ್ಲರೂ ಕೇಳೋ ಸೂಪರ್ ಸಾರ್ ಅಂತ ಕೇಳ್ತಾರೆ, ಬಟ್ ಇನ್ನೂ ನಾನು ಆ್ಯಕ್ಟಿಂಗ್ ಕಲ್ತಿಲ್ಲ ಸಾರ್ ಅಂತೀನಿ.
ಹಾಂ.
ಬಟ್ ನಾನು ಫಸ್ಟು ಡ್ಯಾನ್ಸು ಮತ್ತು ಇದು ಸಿಂಗಿಂಗಲ್ಲಿ ಟ್ರೈ ಮಾಡ್ತಾಯಿದ್ದೆ ಅಷ್ಟೇ.
ಹ್ಞೂ
ಸ್ಟೇಜ್ ಆರ್ಟಿಸ್ಟಾಗಿ ಆರ್ಕೆಸ್ಟ್ರಾದಲ್ಲಿ ಆಡೋಣ ಅಂತ ಸಿಂಗಿಂಗು ಮತ್ತು ಮಿಮಿಕ್ರಿ.
ಹ್ಞೂ ಹ್ಞೂ.
ದೇವರು ಕಲೆ ತಾಯಿಯು ಕರ್ಕೊಂಡು ಬಂದು ಹಿಂಗೆ ಬಿಟ್ಟಿದ್ರು. ನೋಡೋಣ ಮುಂದೆ.
ಮಿಮಿಕ್ರಿ ಮಾಡ್ತೀರಾ ಸರ್?
ಸ್ವಲ್ಪ ಈಗೆಲ್ಲ ಸೊ
ಯಾರ್ದು ನಿಮ್ಮದು ತುಂಬ ಚೆನ್ನಾಗಿ ಮಾಡೋದಂದರೆ?
ಇಲ್ಲ ಇಲ್ಲ ಸರ್, ಈಗ ಇರಲಿ ಬೇಡ ಬಿಡಿ.
ಈಗ. ಹ್ಞೂ.
ಸೊ ಅದು ಆ ಥರ ಮಾಡ್ತಾಯಿದ್ದೆ. ಬಟ್ ಪರ್ಟಿಕ್ಯುಲರ್ ಒಂದು ಆರ್ಟಿಸ್ಟ್ ಅಂತ ಅಲ್ಲಿ ಬಂದಮೇಲೆ ಮಿಮಿಕ್ರಿ ಸ್ಟಾಪ್ ಮಾಡಬೇಕಂತ ಹೇಳಿದ್ರು.
ಹೌದಾ? ಹ್ಞೂ
ಬಟ್ ನಮಗೆ ಆವಾಗ ಟೀನೇಜಲ್ಲಿ ಚಿಕ್ಕ ವಯಸ್ಸಲ್ಲಿ ಗೊತ್ತಾಗ್ತಿಲ್ಲ, ಮಿಮಿಕ್ರಿ ಕಲ್ತಿದ್ರೆ ಇದಾಗ್ಬಿಡುತ್ತೆ ವಾಯ್ಸು ಅಂತ.
ಹ್ಞೂ
ಆಮೇಲೆ ಒಂದು ಆರ್ಟಿಸ್ಟ್ ಇದಾದಮೇಲೆ ಸ್ವಲ್ಪ ಸ್ಟಾಪ್ ಮಾಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ವಾಯ್ಸೆಲ್ಲ ಅಲ್ಲಿಂದ ನಾವು ಇದು ಮಾಡ್ಕೊಂಡು ಬಂದ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ. ಸರ್, ಹೆಂಗಿದೆ ಅಂದರೆ ಈಗ ಕಲಾವಿದರಾಗಿ ಇಷ್ಟು ವರ್ಷದ ಲೈಫು ಹೆಂಗಿದೆ, ಹೆಂಗೆ ಹೋಗ್ತಾ ಇದೆ ಎಲ್ಲ?
ನಿಮ್ಮ ಕೈಯಲ್ಲಿದೆ ಸರ್ ಅಷ್ಟೇ ಅಲ್ಲ ಅದು.
ಹಾಂ ಹಾಂ.
ಅವ್ರವ್ರ ಕೈಯಲ್ಲಿರುತ್ತೆ. ಹೆಂಗಂದರೆ ಸೊ ನಾವು ಕಷ್ಟಪಟ್ಟು ಒಂದು ಕೋಟಿ ಸಂಪಾದನೆ ಮಾಡೋ ಅಂತ ಇಷ್ಟಪಟ್ಟು 1 ರೂಪಾಯಿ ತೊಗೊಳ್ಳೋದು ಅದರಲ್ಲಿ ಇರೋ ಖುಷಿನೇ ಬೇರೆ ಸರ್.
ಹ್ಞೂ
ಸೊ ಕೆಲವೊಬ್ಬರು ಡಾಮಿನೇಟಾಗಿ ಮಾತಾಡ್ತಾರೆ. ಇವಾಗ ನಾನು ಇಂಡಸ್ಟ್ರೀಲಿ ಬರ್ಬೇಕಾದ್ರೆ ಹಿಂಗೆ ಹಂಗೆ ಅಂತ ಅವು ಚಾಲೆಂಜ್ ತೊಗೊಂಡೇ ಬಂದಿದ್ದು ಅದು. ನಾನು ಬೇರೆ ಆಪ್ಟಿಗಳೆಲ್ಲ ಹೇಳಿದ್ದೀನಿ, ಯಾವ ಸ್ಟ್ರಗ್ಲಿಂಗ್ ಅನ್ನೋಂಥ ಇದ್ದೇ ಇರುತ್ತೆ, ಬಟ್ ಹಠ ಅನ್ನೋದು ಇರಲೇಬೇಕು ಸರ್ ಒಬ್ಬ ಮನ್ಸಿಗೆ ಲೈಫಲ್ಲಿ.
ಹ್ಞೂ ಹ್ಞೂ
ಸೊ ಇವನ್ನು ಕೆಲವರೆಲ್ಲ ಕೇಳ್ತಾರೆ ಯಾಕೆ ಇನ್ನೂ ಮದುವೆ ಆಗಿಲ್ಲ ಅಂತ. ಸೊ ಕೆಲವೊಬ್ಬರು ನಾವು ಸಾಧನೆ ಮಾಡೋ ಟೈಮಲ್ಲಿ ಕೆಲವೊಂದನ್ನ ಅವಾಯ್ಡ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಸೊ ಸ್ಟಿಲ್ ರನ್, ನನ್ನ ಕನಸನ್ನ ನನಸು ಮಾಡೋಕ್ಕೆ ಬಂದಿದ್ದೀನಿ ಸರ್, ಏನೋ ಮಾಡಬೇಕಂತ.
ಹ್ಞೂ
ಇಲ್ಲಿ ಇವರೆಲ್ಲ ದೇವ್ರು ಕರ್ಕೊಂಡು ಬಂದಿದ್ದಾರೆ. ಸೊ ಮುಂದೆ ಹೆಂಗಾಗುತ್ತೆ ನೋಡೋಣ.
ಹ್ಞೂ. ಅಂದರೆ ಇಂಡಸ್ಟ್ರೀಲಿ ಇದ್ದಾರೆ ಅಂತ ಮದುವೆಗೆ ಕೊಡಲ್ವಾ? ಆ ಥರದ್ದು ಪ್ರಾಬ್ಲಮ್ ಆಯಿತಾ? ಏನು ಪ್ರಾಬ್ಲಮ್ ಆಗಿದೆ?
ಸರ್, ಆ ಥರ ಇಲ್ಲ ಸರ್. ಯಾಕೆಂದರೆ ಒಬ್ಬ ನಾವು ಕೆಲವೊಬ್ಬರದು ಅಕ್ಕಪಕ್ಕದಲ್ಲ ನೋಡ್ತಾ ಇರ್ತೀವಲ್ಲ ಸರ್, ಅವರು ಸ್ಟ್ರಗ್ಲಿಂಗ್ ಮಾಡೋದು ಇದಾದಂತ, ನಮ್ಮಿಂದ ಇನ್ನೊಬ್ರು ಕಷ್ಟಪಡಬಾರ್ದಂತ. ಕೆಲವೊಬ್ರು ಇರ್ತಾರೆ ಇವಾಗ ಫಿಲಮ್ ಆ್ಯಕ್ಟ್ರ್ ಅಂದರೆ ಅವ್ರದ್ದು ಒಂದು ಅವರು ಥಾಟೇ ಬೇರೆ ಥರ ಇರುತ್ತೆ ಔಟಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಕೆಲವೊಬ್ಬರು ಸಾಫ್ಟ್ವೇರ್ ಕಂಪನಿಗಳೆಲ್ಲ ಹೋಗ್ತಾರೆ. ಸೊ ನಮ್ಮದು ಏನೋ ಇನ್ಸಿಡೆಂಟ್ ಇರುತ್ತೆ, ಇವಾಗ ನಾವು ಶೂಟಿಂಗಲ್ಲಿ ಅಷ್ಟು ಇದು ಮಾಡ್ತೀವಿ, ನಮ್ಮಿಂದ ಇನ್ನೊಬ್ರು ಕಷ್ಟಪಡಬಾರ್ದಂತ ನನ್ನ ಮನಸ್ಸಿಗೆ.
ಹ್ಞೂ
ಸೊ ಕೆಲವರೆಲ್ಲ ಬೈತಾರೆ, ಸರ್ ಹಂಗಿದ್ರೆ ಹೆಂಗೆ ಸರ್ ನೀವು ಹಿಂಗೆ ಮದುವೆ ಮಾಡ್ಕೊಳ್ಬೇಕು ಹಂಗಂತ. ಸೊ ಇವಾಗ ನಾವು ಏನೋ ಒಂದು ಕಷ್ಟಪಟ್ಟಿರ್ತೀರಿ, ಸೊ ಇನ್ ಕೇಸ್ ಯಾಕೆಂದರೆ ನಮ್ಮ ಕಣ್ಮುಂದೆನೇ ಮಿರರ್ ಥರ ಕಾಣಿಸ್ತಾ ಇರುತ್ತೆ, ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು, ಬೇರೆ ಅದರ್ಸ್ ಇದ್ದಾರೆ, ಅವ್ರ ಕಷ್ಟ ಹೆಂಗಿರುತ್ತೆ ಅವರು ಫಾದರ್ ಮದರು ಮತ್ತು
ಹ್ಞೂ ಹ್ಞೂ ಹ್ಞೂ
ಒಬ್ಬರು ರೈಟ್ಫುಲ್ ಪರ್ಸನ್, ನಾವು ನಮ್ಮ ಪ್ರೊಫೆಷನ್ನ ಇಷ್ಟಪಟ್ಟು ಬರುವಂಥ ಪರ್ಸನ್.
ಸನ್ಸು ಲೈಫಲ್ಲಿ. ಸೊ ಇವಾಗ ನಾವೇನೇ ಕಷ್ಟಪಟ್ಟಿರ್ತೀವಿ, ಆ ಕಷ್ಟಪಡೋದು ಮಕ್ಳುಗಳು ಮತ್ತು ವೈಫ್ಗಳಿಗೆ ಏನಾದರೂ ಇನ್ಸಿಡೆಂಟ್ ಆಗ್ಬೋದು ಏನೋ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಸೊ ನಾನು ಸ್ವಲ್ಪ ಹಿಂಗೆ ಆರಾಮಾಗಿರ್ತೀನಿ ಸರ್. ನನ್ನ ಕನಸನ್ನು ನೆನ್ಸು ಮಾಡೋಕ್ಕೆ ಬಂದಿದ್ದೀನಿ ಅಷ್ಟೇ
ಹ್ಞೂ ಹ್ಞೂ. ಸೊ ಕೊನೆಯದಾಗಿ ಈಗ Ronny ರಿಲೀಸ್ ಆಗ್ತಾ ಇದೆ ಸರ್.
ಸರ್. ಫುಲ್ ಖುಷಿ ಆಗ್ತಾಯಿದೆ, ಯಾಕೆಂದರೆ ನಮಗೆ ಯಾವ ಚಿತ್ರ ಮಾಡಿದ್ರೂ ಒಂದು ಎಕ್ಸಾಮ್ಗೆ ವೆಯ್ಟ್ ಮಾಡ್ದಂಗೆ ಏನಾಗತ್ತಪ್ಪ ಅಂತ ಒಂದು ಪಡ ಪಡ ಅಂತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಯಾಕೆಂದರೆ ನಾವು ಆ ಡೈರೆಕ್ಟ್ರ್ ಪಾಯಿಂಟ್ ವ್ಯೂ ಅಲ್ಲಿ ನಮ್ಮ ಇರೋಗ್ಲಾಗಿರ್ಬೋದು, ಇವಾಗ ನಾನು ಎಷ್ಟೋ ಚಿತ್ರಗಳು ಮಾಡಿದ್ರೆ ನಾನು ಒಂದು ಟಾರ್ಗೆಟ್ ಇಟ್ಕೊಂಡಿರ್ತೀನಿ, ಆನ್ the ಸ್ಪಾಟಲ್ಲಿ ಒಂದು 10 ಜನ ನಮಗೆ ವಿಸಿಲ್ ಹೊಡೆದ್ರೆ ಥಿಯೇಟ್ರಲ್ಲಿ ಒಂದು 100 ಜನ ವಿಸಿಲ್ ಹೊಡಿಬೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಖಂಡಿತಲ್ಲಿ ಈ ಫಿಲಮಲ್ಲಿ ಒಂದು 1000 ಜನ ವಿಸಿಲ್ ಹೊಡಿದ್ದಾರೆ ಆನ್ ಸ್ಪಾಟಲ್ಲಿ. ಬಟ್ Ronny ಅನ್ನೋದು ಗುಡ್ ಎಕ್ಸ್ಪೀರಿಯೆನ್ಸು. ಬಟ್ ಇದು ಯಾವುದೋ ಒಂದು ಮಟ್ಟಕ್ಕೆ ಹೋಗುತ್ತೆ ಸರ್.
ಹ್ಞೂ
ನೀವು ಮುಂಚೆ ಕೇಳ್ದಂಗೆ ಇದು ಚಿಕ್ಕದು ದೊಡ್ಡದು ಆ ಥರ ಇಲ್ಲಲ್ಲ, ಇದು ಒಂದು ಓರಿಯೆಂಟಲ್ಲು ಪ್ಲ್ಯಾನ್ ಇಂಡಿಯಾ ಫಿಲಮ್ ಇದ್ದಂಗೆ ಸರ್. ಒಂಥರ ಬೇರೆ ಥರ ಎಕ್ಸ್ಪೀರಿಯೆನ್ಸ್ ಇದೆ.
ಹ್ಞೂ ಹ್ಞೂ
ಯಾಕೆಂದರೆ ಇವಾಗ ನಾವು ಚಿತ್ರ ಮಾಡಬೇಕಂದ್ರೆ ಲೈಕ್ ಒಬ್ಬ ಹೀರೋ ಬರ್ತಾರೆ, ದೊಡ್ಡ ಹೀರೋ ಇವರು ದೊಡ್ಡ ಹೀರೋ ಮಾ ಅಂತಾರೆ.
ಹ್ಞೂ
ಒಂದು ಇವಾಗ 3-4 ಫಿಲಮ್ ಮಾಡಿದ್ದಾರೆ ಅಂದರೆ ಆ ಥರ ಒಂದು ನಾವು ಯಾವತ್ತೂ ಒಂದೇ ಥರ ನೋಡ್ತೀವಿ.
ಹ್ಞೂ
ಬಟ್ಟು ಇವರು ಕಿರಣ್ ರಾಜ್ ಅವರು it's well experienced, full experience ಮಾಡ್ಕೊಂಡು ಇದ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಬರುವಾಗನೇ ಏನೋ ಆ ಲುಕ್ಕಲ್ಲೇ ಗೊತ್ತಾಯ್ತು ಸರ್. ನಾನು ಅವಾಗನೇ ನಮ್ಮ ಬ್ರದರೆಲ್ಲ ಇದ್ದರು, ಅವ್ರಿಗೆ ಹೇಳ್ದೆ, ಓ ನೆಕ್ಸ್ಟ್ ಇವರು ಇಂಡಸ್ಟ್ರಿನ ಆಳ್ತಾರೆ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಬಟ್ ಭಾಳ ಖುಷಿ ಆಗ್ತದೆ ಸರ್. ಏನು ಈ ಆಗಸ್ಟು ಸ್ಟಾರ್ಟ್ ಆಯಿತು ಇಂಡಿಪೆಂಡೆನ್ಸ್ ಡೇ.
ಹ್ಞೂ
ಸೊ ಇಲ್ಲಿಂದ ನಮಗೆ ಹಬ್ಬಗಳು ಸ್ಟಾರ್ಟ್ ಆಗುತ್ತೆ. ಸೊ ಅದೇ ಥರ ರೋನಿನೂ ನಮಗೆ ಈ ವರ್ಷ ಒಂದು ಹಬ್ಬ ಇದ್ದಂಗೆ ಸರ್.
ಹ್ಞೂ ಹ್ಞೂ. ಸರ್, ಫೈನಲ್ ಆಗಿ ನೀವು ಹೇಳೋದಾದ್ರೆ Ronny ರಿಲೀಸ್ ಆಗಿದೆ.
ಸೊ ಫೈನಲಾಗಿ ಹೇಳೋದಾದರೆ Ronny, so of course audience ಒಂದು ರಿವ್ಯೂ ವೇಟಿಂಗ್.
ಹ್ಞೂ
ಮತ್ತು Ronny ಮೂವಿ ತುಂಬ ಚೆನ್ನಾಗಿ ಬಂದಿದೆ, ಔಟ್ ಆ್ಯಂಡ್ ಔಟ್ ಪಕ್ಕ ಕಮರ್ಷಿಯಲ್ ಮೂವಿ.
ಹ್ಞೂ ಹ್ಞೂ
ಆಡಿಯನ್ಸ್ ಯಾರೇ ಮೂವಿ ನೋಡಿದ್ರು ನಿಜವಾಗ್ಲೂ ಒಂದು ಖುಷಿಯಿಂದ ಎದ್ದು ಬರ್ತಾರೆ ಆಚೆ ಮೂವಿಯಿಂದ, ಅದಂತೂ ಹೌದು.
ಹ್ಞೂ
ಮತ್ತು ಕ್ಲೈಮ್ಯಾಕ್ಸ್ ಅಂತೂ ಅವ್ರಿಗೆ ಫೀಲ್ ಆಗುತ್ತೆ.
ಹ್ಞೂ ಹ್ಞೂ
ಕ್ಲೈಮ್ಯಾಕ್ಸ್ ಅವ್ರು ಹೇಗಾಗುತ್ತೆ ಇನ್ನೊಂದು ಲೋಕಕ್ಕೆ ಕರ್ಕೊಂಡು ಹೋಗೋದು ಅಂದರೆ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಯಾರು, ಏ ಇದು ಹಿಂಗಾದ್ಮೇಲೆ ಹಿಂಗೆ ಆಗೋದು ಆ ಥರ ಎಲ್ಲ ಹೇಳೋಕ್ಕಾಗಲ್ಲ. ಸೊ ಒಂದು ಪಕ್ಕ ಒಂದು ಪೈಸಾ ವಸೂಲ್ ಮೂವಿ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ, ಅದಂತೂ ನಿಜ. ಮತ್ತು ನಮ್ಮ ಗುರು ಸರ್ ಮೂವಿ ಡೈರೆಕ್ಟರು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿರುವಂಥ ಮೂವಿ.
ಹ್ಞೂ ಹ್ಞೂ ಹ್ಞೂ
ನಮಗೂ ಎಲ್ಲ ಅಷ್ಟೇ, ಆ್ಯಕ್ಟ್ ಮಾಡೋವಾಗ ನಮಗೂ ಎಲ್ಲ ಒಂದು ಸಪೋರ್ಟಿವ್ ಆಗಿ ನಿಂತು ಎಲ್ಲ ಪ್ರತಿಯೊಂದು ಟೈಮು ಅಷ್ಟೇ, ನಾವು ಡೈಲಾಗ್ ಆ್ಯಕ್ಟ್ ಮಾಡೋವಾಗ ಅಷ್ಟೇ ಬರೋರು ಹೇಳೋರು ಸಿಚುವೇಶನ್ ಹೇಗೆ ಏನು ಯಾವ ಥರ ಎಲ್ಲ ಸಿನಾರಿಯೋ ಎಕ್ಸ್ಪ್ಲೇನ್ ಮಾಡಿ ನೀಟಾಗಿ ಒಂದು ಕೂಲಾಗೆ ಚೆನ್ನಾಗೇ ನಮ್ಮನ್ನ ಬ್ಯಾಲೆನ್ಸ್ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅಫ್ಕೋರ್ಸ್ ನಮ್ಮ ಪ್ರೊಡ್ಯೂಸರ್ಸ್ ಚಂದ್ರಕಾಂತ್ ಸರ್ ಮತ್ತು ಉಮೇಶ್ ಸರ್, ಫಸ್ಟ್ ಮೂವಿ ಅವ್ರದ್ದು ಪ್ರೊಡಕ್ಷನ್ನು, ಬಟ್ ನಮಗಂತೂ ಅವರು ಫಸ್ಟು ಪ್ರೊಡ್ಯೂಸರ್ಸ್ ಅಂತಲೇ
ಹ್ಞೂ
ಹಾಂ, ಅದನ್ನು ಕರೆಕ್ಟ್ ಸರ್.
ಅನಿಸ್ತಿರ್ಲಿಲ್ಲ.
ಯಾಕೆಂದರೆ ನಾವು ಬಿಫೋರ್ ಉಂಬಾಲೆ ಅದೆಲ್ಲ ಮಾಡಿ ಇರುವಾಗ ಯಾವ ಥರ ಒಂದು ಇದಿತ್ತು, ಬಟ್ ಅದೇ ಥರ ಈ ಪ್ರೊಡಕ್ಷನ್ ಅವರು ಸೂಪರಾಗಿತ್ತು. ಫಸ್ಟ್ ಫಿಲಮ್ ಅಂತ ಏನಿಲ್ಲ, ಒಳ್ಳೆ ಎಲ್ಲ ಎಲ್ಲ ಅರೇಂಜ್ಮೆಂಟನ್ನು ಒಳ್ಳೆ ಚೆನ್ನಾಗಿ ಮಾಡ್ತಾರೆ ಟೈಮ್ ಟು ಟೈಮ್.
ಹ್ಞೂ
ಇವಾಗ ದೊಡ್ಡ ದೊಡ್ಡ ಬೇರೆ ಬೇರೆ ಕಂಪನಿಯಲ್ಲಿ ಮಾಡಿರ್ತೀವಿ ನಾವು.
ಹ್ಞೂ
ಸೊ ಅಲ್ಲಿ ಈ ಥರ ಇತ್ತು, ಇಲ್ಲಿ ಈ ಥರ ಇದೆ ಅಂತ ಅನ್ಸ್ಕೊಂಡಿಲ್ಲ.
ಹ್ಞೂ ಹ್ಞೂ
ಬಟ್ ಅಲ್ಲಿಗಿಂತ ಇಲ್ಲಿನೂ ಒಂದೇ ಈಕ್ವಲಾಗಿ ತೊಗೊಂಡೋದ್ವಿ ಸರ್.
ಮತ್ತು ನಾವು ಏನೇ ಕೇಳಿದ್ರು ಮೂವಿ ಮೇಕಿಂಗ್ಗೆ ಒಂದು ಕ್ಷಣ ಅವರು ಏನೋ ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ರಪ್ಪ ಮುಗಿಸ್ರ ಆ ಥರ ಒಂದು ಮಾತು ಕೇಳಲಿಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ಸರ್ ಈ ಥರ ಸೆಟ್ ಬೇಕು ಸರ್, ಆ ಥರ ಸೆಟ್ ರೆಡಿ ಆಗ್ತಿತ್ತು. ಸರ್ ಈ ಥರ ಕ್ಯಾಮ್ರಾ ಬೇಕು, ಆ ಥರ ಕ್ಯಾಮ್ರಾ ಲೆನ್ಸ್ ಸಿಗ್ತಿತ್ತು.
ಹ್ಞೂ ಹ್ಞೂ
ಸರ್ ಇಂಥ ಆರ್ಟಿಸ್ಟೇ ಬೇಕು ಅಂಥ ಆರ್ಟಿಸ್ಟ್ ಮಾತಾಡೋರು ಓಕೆ ಆಗ್ತಿತ್ತು.
ಹ್ಞೂ
ಸೊ ಡೆಫಿನೆಟ್ಲಿ ಒಂದು ಇಬ್ಬರು ವಂಡರ್ಫುಲ್ ಪ್ರೊಡ್ಯೂಸರ್ಸ್ ನಮ್ಮ ಇಂಡಸ್ಟ್ರಿಗೆ ಸಿಕ್ಕಿದ್ರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮೂವಿಯಿಂದ.
ಹ್ಞೂ ಹ್ಞೂ.
ಆ್ಯಂಡ್ ಅಫ್ಕೋರ್ಸ್ ಕಿರಣ್ ಬ್ರೋ ನಮ್ಮ ಬ್ರದರ್, ಅವರು Ronny ಮೂವಿಯಿಂದ ಒಬ್ಬ ಪಕ್ಕಾ ಒಬ್ಬ ಕಮರ್ಷಿಯಲ್ ಹೀರೋ ಅಲ್ಲಪ್ಪ ಕನ್ನಡ ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಆಗ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದೌದು ಸರ್.
ಮತ್ತು overall it's a good experience Ronny movie. ನನಗೂ ಸಹ, ನಾನು ಈಗರ್ಲಿ ವೆಯ್ಟಿಂಗ್, ಅಂದರೆ ನನಗೂ ತುಂಬ ಎಕ್ಸ್ಪೆಕ್ಟೇಷನ್ ಇದೆ ನನ್ನ ಪಾತ್ರದಿಂದ. So yes, hope for the best. ನೋಡೋಣ ಹೇಗಾಗುತ್ತೆ, ಜನ ಹೇಗೆ ರಿಸೀವ್ ಮಾಡ್ತಾರೆ. ಬಟ್ ಡೆಫಿನೆಟ್ಲಿ ಜನ ನೋಡಿದ್ಮೇಲಂತೂ ಮೂವಿ ಇಷ್ಟಪಡ್ತಾರೆ ಅಂತ ಅದಂತೂ ನಿಜ.
ಅಲ್ಲ, ಗುಡ್ ರಿಸಲ್ಟೇ ಇರುತ್ತೆ ಸರ್ ಈ ಚಿತ್ರ.
ಸೊ ಆಡಿಯನ್ಸ್ ಹರಸಿ ಹಾರೈಸಿ ಆಶೀರ್ವಾದಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ sir.
Okay sir, thank you sir, thank you.